ಹಾಯ್, ಹಲೋ, ನಮಸ್ಕಾರ. ಕನ್ನಡ ಸೀರಿಯಲ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ನೀನಾದೇನ ಗುರುವಾರದ ಸಂಚಿಕೆ ಅಂದರೆ ಇವತ್ತಿನ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲಿಗೆ ವಿಕ್ರಮ್ ಕಾಫಿನಲ್ಲಿ ಬಿಸ್ಕೆಟ್ನ ಅದ್ಲಿಕ್ಕೆ ಅಂತ ಹೋಗ್ತಾನೆ. ಆಗ ವಿಶ್ವ ವಿಕ್ರಮ್ನ ಕೈ ಹಿಡಿದು ತಡಿತಾನೆ. ಆಗ ವಿಕ್ರಮ್ ತಿನ್ನೋದನ್ನು ಯಾರಾದರೂ ಕಿತ್ಕೊಂಡ್ರೆ ನನಗೆ ತುಂಬ ಕೋಪ ಬರುತ್ತೆ ಅಂತ ಹೇಳ್ತಾನೆ. ಆಗ ವಿಶ್ವ ಸೇಮ್ ಟು ಸೇಮ್ ನಾಯಿನೂ ಹಾಗೆ, ನಾಯಿನೂ ಅಷ್ಟೇ, ಯಾರಾದರೂ ಏನಾದರೂ ಕೊಟ್ಟರೆ ಹಸ್ವಾದಾಗ ಅದನ್ನು ಯಾರಾದರೂ ಕಿತ್ಕೊಳಕ್ಕೆ ಬಂದರು ಅಂತಂದರೆ ಕೋಪ ಮಾಡ್ಕೊಳೋದು ಸಹಜ ಅಂತಾನೆ. ಆಗ ವಿಕ್ರಮ್ ನಗ್ತಾನೆ. ಆಗ ವಿಶ್ವ ಯಾಕೋ ನಗ್ತಾ ಇದೆಯಾ, ಉರಿತಾ ಇಲ್ವಾ ನಿನಗೆ ಅಂತ ಹೇಳ್ತಾನೆ. ಆಗ ವಿಕ್ರಮ್ ನೀನು ಉರ್ಕೊತಾ ಇರೋದು ನೋಡಿ ನನಗೆ ನಗು ಬರ್ತಿದೆ, ನೀನು ಇದುವರೆಗೂ ನಾಯಿ ತಿನ್ನೋದು ಮಾತ್ರ ನೋಡಿದ್ಯಾ, ಸಿಂಹ ತಿನ್ನೋದು ನೋಡಿಲ್ಲ, ಊರಲ್ಲಿ ನಾಯಿಗಳಿದ್ರೆ ಹೋಗಿ ಅರೆಸ್ಟ್ ಮಾಡು ಅಂತ ಹೇಳ್ತಾನೆ. ಆಗ ವಿಶ್ವ ನಾನು ಸಿಂಹ ನೋಡ್ದಿರಬಹುದು, ಆದರೆ ನಿಂತರ ನಾನು ಸಿಂಹ ನಾನು ಸಿಂಹ ಅಂತ ಹೇಳ್ಕೊಂಡು ಓಡಾಡೋರ್ನ ಬೋನಿಗೆ ಹಾಕಿ ಚೆನ್ನಾಗಿ ಅಭ್ಯಾಸ ಇದೆ ಅಂತ ಹೇಳ್ತಾನೆ. ಆಗ ವಿಕ್ರಮ್ 48 ಗಂಟೆ ವಾರ್ನಿಂಗ್ ಕೊಟ್ಟು ಅರೆಸ್ಟ್ ಮಾಡಿದೆ ಅಲ್ವಾ, ಏನು ಕಿತ್ತು ದಬ್ಬಾಕ್ತೆ ನೋಡು ಕಾಕಿ, ನಿನ್ನ ಮೈ ಮೇಲೆ ಈ ಬಟ್ಟೆ ತುಂಬ ದಿನ ಇರಲ್ಲ, ಇವಾಗ ಜನ ನಿನ್ನ ಕಾಕಿ ಕಾಕಿ ಅಂತ ಕರಿತಿದ್ದಾರೆ, ನಾಳೆ ನಿನ್ನ ಕಾ ಕಾ ಅಂತ ಹೇಳ್ಬಿಟ್ಟು ಕರೀತಾರೆ ಅಂತ ಹೇಳ್ತಾನೆ. ಆಗ ವಿಶ್ವ ನಾನು ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ಮೆರೆದವರೆಲ್ಲ ಈ ಕಡೆ ಮಣ್ಣಲ್ಲಿ ಮಣ್ಣು ಆಗಲಿಲ್ಲ, ಆ ಕಡೆ ಮೀನಿಗೆ ಊಟನೂ ಆಗಲಿಲ್ಲ, ಲೇ ನಿನ್ನ ಆಟ ಜಾಸ್ತಿ ದಿನ ನಡೆಯಲ್ಲ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಎಲ್ಲಿವರೆಗೂ ಈ ಸಮುದ್ರದ ಅಲೆಗಳು ಇರ್ತಾವೋ ಅಲ್ಲಿವರೆಗೂ ಈ ವಿಕ್ರಮ್ ಕದರ್ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ. ಈಗ ಬಂದಿರೋ ವಿಷಯ ಹೇಳು, ಇಲ್ಲ ಅಂತಂದರೆ 2 ಬಿಸ್ಕೆಟ್ ಬಿಸಾಕ್ತೀನಿ, ಆಯ್ಕೊಂಡು ತಿನ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಾನೆ. ಆಗ ವಿಶ್ವ ನಾನು ಅಷ್ಟೆಲ್ಲ ವಾರ್ನಿಂಗ್ ಕೊಟ್ಟರು ಯಾಕೋ ದೇವಕಿ ಮನೆಗೆ ಹೋಗಿ ಆವಾಜ್ ಆಗ್ತೆ ಅಂತ ಕೇಳ್ತಾನೆ. ಇವಾಗ ಏನು ಅರೆಸ್ಟ್ ವಾರೆಂಟ್ ಇದ್ದರೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗು ಅಂತ ಹೇಳಿಬಿಟ್ಟು ವಿಕ್ರಮ್ ಹೇಳ್ತಾನೆ. ಆಗ ಏಯ್ ಅಂತ ಹೇಳ್ಬಿಟ್ಟು ವಿಶ್ವ ಆವಾಜ್ ಆಗ್ತಾನೆ. ಆಗ ವಿಕ್ರಮ್ ಬಿಚ್ಚೋ ಯೂನಿಫಾರ್ಮ್ನ, ಯಾಕೆಂದರೆ ನನಗೆ ಈ ಯೂನಿಫಾರ್ಮ್ ಮೇಲೆ ತುಂಬ ಗೌರವ ಇದೆ, ಸ್ಪಾಟ್ನಲ್ಲಿ ಬಿಚ್ಚು ನೋಡು, ಸ್ಪಾಟ್ ಔಟ್ ಆಗಿ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ವಿಶ್ವ ಹೌದಾ ನೋಡೇ ಬಿಡೋಣ ಅಂತೇಳಿ ಯೂನಿಫಾರ್ಮ್ನ ಬಿಚ್ಚಿ ವಿಕ್ರಮ್ನ ಕೊಳ್ಪಟ್ಟಿ ಇಟ್ಕೊತಾನೆ. ನೆಕ್ಸ್ಟ್ ಸೀನಲ್ಲಿ ಬಟ್ಟೆ ಮಾರುವಂಥ ಹೆಂಗ್ಸು ವೇದಾಳ ಅಂಗಡಿ ಹತ್ರ ಬಂದ್ಬಿಟ್ಟು ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು ಕರೀತಾಳೆ. ಆಗ ವೇದ ಅಂಗಡಿಯಿಂದ ಹೊರಗಡೆ ಬರ್ತಾಳೆ. ಆಗ ಬಟ್ಟೆ ಮಾರುವಂಥ ಹೆಂಗಸು ಶರ್ಟ್ ಪೀಸು ಮತ್ತು ಪ್ಯಾಂಟ್ ಪೀಸು ಕಡಿಮೆ ರೇಟಿಗೆ ಕೊಡ್ತೀನಿ ತಗೊಳ್ತೀರಾ ಅಂತ ಹೇಳ್ತಾಳೆ. ನಾನು ಅದನ್ನೆಲ್ಲ ಹಾಕೋದಿಲ್ಲಮ್ಮ ಬೇಡ ಅಂತ ಹೇಳ್ತಾಳೆ. ಆಗ ನಿಮ್ಮ ಗಂಡನಿಗಾದರೂ ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ನನ್ನ ಗಂಡನ ಅಂತ ಕೇಳಿದಾಗ ಅಲ್ಲೇ ಪಕ್ಕದಲ್ಲಿದ್ದಂಥ ಹುಡುಗ ತಗೊಳ್ಳಿ ಅಕ್ಕ ತಿಂಡಿಗಾದರೂ ಆಗುತ್ತೆ ಅಂತ ಹೇಳ್ತಾನೆ. ಆಗ ಆಯಮ್ಮ ಹೌದಮ್ಮ ಹಸ್ಕೊಂಡಿದೆ ಮಗು, ಊಟ ಕೂಡ ಮಾಡಿಲ್ಲ, ತಿಂಡಿ ಕೊಡ್ಸೋಣ ಅಂದರೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾಳೆ. ಆಗ ಸರಿ ಕೊಡಿ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಪೀಸು ಮತ್ತು ಶರ್ಟ್ ಪೀಸ್ನ 320 ರೂಪಾಯಿ ಕೊಟ್ಟು ತಗೊಳ್ತಾಳೆ. ಆಗ ನಿಮ್ಮ ಗಂಡನ ಆ ದೇವರು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆ ಮಗು ಮತ್ತು ಅವಳು ಹೊರಟೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಶ್ವ ಕಾಲರ್ ಇಟ್ಕೊಂಡಿದ್ದಾಗ ಅದೇ ಕೈಯಿಂದ ವಿಕ್ರಮ್ ತನ್ನ ತಲೆನ ಸವರಿಸ್ಕೊತಾನೆ. ಆಗ ಮುನ್ನ ಹೇಳ್ತಾನೆ ಅರ್ಜೆಂಟಾಗಿ ಅರ್ಚಕರನ್ನ ಬುಕ್ ಮಾಡು ಬಾಲ ಅಂತ ಹೇಳ್ಬಿಟ್ಟು. ಆಗ ಬಾಲ ಯಾಕೆ ಅಂತ ಕೇಳಿದಾಗ ಅರ್ಜೆಂಟಾಗಿ ತಿಥಿ ಕಾರ್ಯಕ್ರಮಕ್ಕೆ ಹೋಗ್ಬೇಕಲ್ಲ ಅಂದಾಗ ಬಾಲ ಕರೆಕ್ಟಾಗಿ ಹೇಳ್ದೆ, ಆದರೆ ವೆಯ್ಟ್ ಮಾಡು ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾನೆ. ನೆಕ್ಸ್ಟು ವಿಕ್ರಮ್ ವಿಶ್ವಗೆ ಹೊಡಿಯೋಕೆ ಅಂತ ಹೇಳ್ಬಿಟ್ಟು ಮುಷ್ಟಿನ ಹಿಡಿತಾನೆ. ಆಗ ಫೋನ್ ರಿಂಗ್ ಆಗುತ್ತೆ. ಆಗ ವಿಕ್ರಮು ಫೋನಾ ಅಥವಾ ನೀನ ಬಡ್ಕೊತಾ ಇರೋದು ಅಂತ ಹೇಳ್ಬಿಟ್ಟು ಹೊಡೆಯೋದನ್ನ ನಿಲ್ಲಿಸ್ತಾನೆ. ಆಗ ವಿಶ್ವ ಫೋನ್ ರಿಸೀವ್ ಮಾಡಿದಾಗ ಅಲ್ಲಿ ಸ್ಟಾಫ್ ಹೇಳ್ತಾರೆ, ಕಮಿಷನರ್ ಕಾಲ್ ಮಾಡಿದ್ರು, ಬೇಗ ಬರಬೇಕಂತ ಸ್ಟೇಷನ್ಗೆ ಅಂತ ಹೇಳಿದಾಗ ಓಕೆ ಅಂತ ಹೇಳ್ಬಿಟ್ಟು ವಿಶ್ವ ಹೇಳ್ತಾನೆ. ಹಾಗೆ ಫೋನ್ ಬಂದಿದ್ದಕ್ಕೆ ತಪ್ಪಿಸ್ಕೊಂಡೆ, ಇಲ್ಲ ಅಂತಂದಿದ್ರೆ ನಿನಗೊಂದು ಗತಿ ಕಾಣಿಸ್ತಿದೆ ಅಂತ ಹೇಳಿದಾಗ ವಿಕ್ರಮ್ ಕೂಡ ಸೇಮ್ ಟು ಸೇಮು, ಫೋನ್ ಬಂದಿದ್ದಕ್ಕೆ ಜೀವ ಉಳಿತು, ಇಲ್ಲ ಅಂದಿದ್ರೆ ಈ ಬಾಡಿ ಸಮುದ್ರದ ಮಧ್ಯೆ ತೇಲಾಡ್ತಾ ಇರ್ತಾ ಇತ್ತು, ಹೋಗ್ತಾ ಇರೋ ಇಲ್ಲಿಂದ. ಹಾಗೆ ಇನ್ನೊಂದು ವಿಷಯ, ಹೋಗಬೇಕಾದ್ರೆ ಅಪ್ಪಿ ತಪ್ಪಿನೂ ತಿರುಗಿ ನೋಡಬೇಡ, ನನ್ನ ಮೂಡ್ ಯಾವಾಗ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ವಿಶ್ವ, ಮುಗೀತು ಕಣೋ, ನಿನ್ನ ಟೈಮ್ ಮುಗೀತು ಅಂತ ಹೇಳ್ತಾನೆ. ಆಗ ವಿಕ್ರಮು, ಶ್ರದ್ಧೆಯಿಂದ ಕೆಲಸ ಮಾಡೋಕೆ ಬಂದಿದ್ಯಾ, ಶ್ರದ್ಧೆಯಿಂದ ಕೆಲಸ ಮಾಡು, ಇಲ್ಲ ಅಂತಂದರೆ ಶ್ರದ್ಧಾಂಜಲಿ ಆಗಿಬಿಡ್ತೀಯಾ ಅಂತ ಹೇಳ್ತಾನೆ. ಆಗ ವಿಶ್ವ, ಏ ಬಿಡಲ್ಲ ಕಣೋ ನಿನ್ನ ಅಂತ ಇರ್ತಾನೆ. ಆಗ ಮುನ್ನ ಸುಮ್ಮನೆ ಫೋನ್ ಮಾಡೋ ಥರ ಮಾಡಿ, ಕಮಿಷನರ್ ಸರ್ ಬಟ್ಟೆ ಹಾಕೊಳ್ತಾ ಇದ್ದಾರೆ, ಬರ್ತಾರೆ, ಹೋಗಲ್ವಾ ಅಂತ ಹೇಳ್ತಾನೆ. ಆಗ ವಿಶ್ವ ಅಲ್ಲಿಂದ ಹೊರಡ್ತಾ ಇರಬೇಕಾದ್ರೆ ವಿಕ್ರಮು, ಲೇ ಕಾಕಿ, all the very best ತಮ್ಮ ಅಂತ ಹೇಳ್ತಾನೆ. ನೆಕ್ಸ್ಟ್ ವಿಕ್ರಮು, ಮುನ್ನ ನನಗೆ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಆಗ ನಾವು ಬೇಡವಾ, ಎಂಥ ಪರ್ಸನಲ್ಲ ಅಂತ ಹೇಳ್ತಾನೆ. ಆಗ ಸರಿ ಬಂದರು ಅಂತ ಹೇಳಿದಾಗ ಆಗ ಮುನ್ನ, ಅಣ್ಣ ನಮ್ಮನ್ನು ಬಿಟ್ಟೋಗಲ್ಲ, ಬಾರೋ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಶ್ವ, ಅಮ್ಮ ಕಾಲೇಜ್ಗೆ ಅಡ್ಮಿಷನ್ ಆಗೋಕೆ ಹೊರಟಿದ್ದಾಳೆ, ಇವತ್ತೇ ಗಾಡಿ ಕೆಡಬೇಕಾ ಅಂತ ಒಂದು ಕಡೆ ಭಯ ಆದರೆ ಇನ್ನೊಂದು ಕಡೆ ಯಾರೂ ಇಲ್ಲದ ಜಾಗದಲ್ಲಿ ಹೀಗಾಯ್ತಲ್ಲ ಅಂತ ಜೀವನೇ ಬಾಯಿಗೆ ಬಂದಿತ್ತು ಅಂತ ಹೇಳ್ತಾ ಇರ್ತಾಳೆ. ಆಗ ವೈಶು, ಅಮ್ಮ ನನಗೆ ಅಪಶಕುನದ ಮೇಲೆಲ್ಲ ನಂಬಿಕೆ ಇಲ್ಲ, ಆದರೆ ಒಬ್ಬಳೇ ಆ ರೋಡಲ್ಲಿ ಇರೋದಕ್ಕೆ ತುಂಬ ಭಯ ಆಯಿತು ಅಂತಾಳೆ. ಆಗ ಅವರಮ್ಮ, ನಿನಗೆ ಆ ರೋಡ್ ಕಂಡು ಭಯ ಆದರೆ ನನಗೆ ಈ ಊರೇ ಕಂಡ್ರೆ ಭಯ. ಹಾಗೆ ಎಲ್ಲ ಊರಿನ ಥರ ಅಲ್ಲ ಈ ಊರು, ಸಿಹಿ ತುಂಬಿರುವ ನೀರು ಕೂಡ ಈ ಊರಿಗೆ ಬಂದರೆ ಉಪ್ಪು ಸಮುದ್ರ ಆಗಿ ಮಾರ್ಪಾಡಾಗುತ್ತೆ, ಹಾಗಿದ್ದಾರೆ ಇಲ್ಲಿ ಜನ ಅಂತ ಹೇಳ್ತಾಳೆ. ಪೊಲೀಸ್ ತಂಗಿಯಾಗಿ ನಿನಗೆ ಭಯ ಆಗುತ್ತೆ, ಪೊಲೀಸ್ ಅಮ್ಮ ಆಗಿ ನನಗೂ ಕೂಡ ಭಯ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಮಗಳು, ಏ ನನಗೆ ಪೊಲೀಸ್ ತಂಗಿ ಅನ್ನೋ ಇಮ್ಯಾಜಿನೇಷನ್ ಕೂಡ ನನಗಿಲ್ಲ, ಆದರೆ ದಾರಿನಲ್ಲಿ ಒಬ್ಬರು ಸಿಕ್ಕಿದ್ರಲ್ಲ, ಅವರು ನೋಡಿದ್ರೆ ನನಗೆ ಅನಿಸುತ್ತೆ ಇಡೀ ಊರೇ ಎದುರಾದರೂ ಕೂಡ ನನ್ನನ್ನು ಕಾಪಾಡ್ತಾರೆ ಅವರು ಅನ್ನೋ ಧೈರ್ಯ. ಫಸ್ಟ್ ನೋಡಿದಾಗ ನನಗೂ ಕೂಡ ಅವರು ರೌಡಿ ಥರ ಅಂತ ಹೇಳ್ಬಿಟ್ಟು ಭಯ ಆಯಿತು, ಆದರೆ ಗಾಡಿ ಕೆಟ್ಟಾಗ ನೋಡಿ ಅವರೇ ಜೀಪ್ ನಿಲ್ಲಿಸಿ ನನ್ನ ಅಣ್ಣ ಅಂದ್ಕೊ ಅಂತ ಹೇಳಿ ಗಾಡಿ ಸರಿ ಮಾಡಿಕೊಟ್ರು ಅಂತ ಹೇಳ್ತಾಳೆ. ಆಗ ಅವರಮ್ಮ, ನನಗೂ ಕೂಡ ಅವರನ್ನು ಒಂದ್ಸಲ ನೋಡಬೇಕು ಅನ್ನಿಸ್ತಿದೆ ಕಣೆ ಅಂತ ಹೇಳ್ತಾಳೆ. ಆಗ ಐಶು, ಅದಕ್ಕೆ ನನ್ನ ತಮ್ಮ ಇರು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮೊಬೈಲಲ್ಲೇ ಇರೋಂಥ ಫೋಟೋನ ತೋರಿಸ್ತಾಳೆ. ಆಗ ಫೋಟೋ ನೋಡಿ ಫೈಟ್ ಮಾಡ್ತಿದ್ದಿದ್ದೆಲ್ಲ ನೆನಪಿಸ್ಕೊತಾಳೆ. ಇವನು ಕಾಪಾಡುವಂಥ ಗುಣ ಇಟ್ಕೊಂಡಿದ್ದಾನೆ, ಆವತ್ತು ವೇದ ಕೂಡ ಹಾಗೆ ಹೇಳ್ತಾ ಇದ್ಲು, ಇವನಿಂದ ತಪ್ಪಿಲ್ಲ ನನ್ನನ್ನು ಕಾಪಾಡ್ದ ಅಂತ ಹೇಳಿ, ಎಲ್ಲೋ ನಾನೇ ಇವನನ್ನು ತಪ್ಪು ತಿಳ್ಕೊಂಡಿರ್ಬೇಕು ಅಂತ ಅನ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ವೈಶು, ಯಾಕಮ್ಮ ಸುಮ್ಮನಾದೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅವರಮ್ಮ, ನಿಜ ವೈಶು, ಇವನು ನೋಡೋಕೆ ರೌಡಿ ಥರ ಇದ್ದಾನೆ, ಆದರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಅಂದಾಗ ವೈಶು, ಇವ್ರು ನಿನಗೆ ಮೊದಲೇ ಗೊತ್ತಿತ್ತಾ ಅಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅವರಮ್ಮ, ಹ್ಞೂ ವೈಶು, ಒಂದಿನ ನಾಲ್ಕೈದು ಜನ ಹೊಡಿತಿದ್ದ, ಆಗ ನಾನೇ ನಿಮ್ಮ ಅಣ್ಣಗೆ ಫೋನ್ ಮಾಡಿ ಕರೆಸಿ ಇವನ್ನ ಅರೆಸ್ಟ್ ಮಾಡಿಸಿದ್ದೆ ಅಂತ ಹೇಳ್ತಾಳೆ. ಆಗ ವೈಶು, what, arrest ಮಾಡಿಸಿದ್ದ? ನೀನು ರೌಡಿನ ಅರೆಸ್ಟ್ ಮಾಡಿಸೋಕೆ ಅಣ್ಣಂಗೆ ಕಾಲ್ ಮಾಡಿಲ್ಲ, ಅಣ್ಣನ ಅರೆಸ್ಟ್ ಮಾಡಿಸೋಕೆ ರೌಡಿಗೆ ಕಾಲ್ ಮಾಡಿದ್ಯಾ ಅಂತ ಹೇಳ್ತಾಳೆ. ಆಗ ಅವರಮ್ಮ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಕಾಫಿ ಕುಡಿ ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವೇದ ಅಂಗಡಿಗೆ ಪೂಜೆ ಮಾಡಿ ದೃಷ್ಟಿ ತೆಗೆದು ಕಾಯಿನ ಹೊಡಿತಾಳೆ. ಅದೇ ದಾರಿನಲ್ಲಿ ವಿಕ್ರಮ್ ಹೋಗ್ತಿರ್ತಾನೆ. ಆಗ ಹೊಡೆದ ಕಾಯಿ ಚೂರು ಬಂದು ವಿಕ್ರಮ್ ಹಣೆಗೆ ತಾಗುತ್ತೆ. ಆಗ ವೇದ, ನಿನ್ನೆ ತಾನೇ ಲೆಟರ್ ಕೊಟ್ಟಿದ್ದೆ, ಈಗ ಬಂದು ಏನು ಜಗಳ ಆಡ್ತಾನೋ ಏನೋ ಅಂತ ಅನ್ಕೊತಾ ಇರ್ತಾಳೆ. ಆಗ ಮುನ್ನ ಎಂತದ ಎಂತದ ಅಂತ ಹೇಳ್ಬಿಟ್ಟು ವೇದ ಹತ್ರ ಹೋಗ್ತಾನೆ. ಆಗ ಬಾಲ ಅವನನ್ನು ತಡೆದ್ಬಿಟ್ಟು ಸುಮ್ಮನಿರೋ, ಅವ್ನು ಬಂದು ನಮಗೆ ಬೈತಾನೆ ಅಂತ ಹೇಳ್ತಾನೆ. ಆಗ ವೇದ ಸಾರಿ, ಅದು ಕಾಯಿ ಹೊಡೆದ್ನಲ್ಲ ಗೊತ್ತಾಗಲಿಲ್ಲ, ಅವ್ರ ಬಳಿ ಹೋಯ್ತು ಅಂತ ಹೇಳ್ತಾಳೆ. ಆಗ ಮುನ್ನ ಏನು ಗೊತ್ತಾಗಲಿಲ್ಲ, ಲೇಡೀಸ್ಗೆ ನಮ್ಮ ಅಣ್ಣ ಅಂತಂದರೆ ತುಂಬ ಇಷ್ಟ, ಹಾಗಾಗಿ ಹೊಡೆದ ತಕ್ಷಣ ಅವನ ಬಳಿ ಹೋಯ್ತು ಅಂತ ಹೇಳ್ತಾನೆ. ಆಗ ವೇದ ಕಾಯಿ ಲೇಡೀಸ್ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಹೌದು ಅದು ಜುಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ಬಾಲ ಹೇಳ್ತಾನೆ. ಆಗ ವಿಕ್ರಮ್ ಸುಮ್ಮನೆ ಇರ ಅಂತ ಹೇಳ್ಬಿಟ್ಟು ವೇದ ಹತ್ರ ಬರ್ತಾನೆ. ಆಗ ವೇದ ಸಾರಿ ಆಯಿತಾ, ಜೋರಾಗಿ ಏಟಾಗಿದೆ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಪರವಾಗಿಲ್ಲ, ನಿನ್ನ ಕೆಲಸ ನೀನು ನೋಡ್ಕೊ ಹೋಗ ಅಂತ ಹೇಳ್ತಾನೆ. ಆಗ ಬಾಲ ಮುನ್ನಾಗೆ ನೋಡು ಇವಳು ಒಳಗೆ ಕರೀತಾಳೆ ಬಾ ಅಂತ ಅಂತಾನೆ. ಆಗ ವೇದ ಬನ್ನಿ ಒಳಗೆ, ಜೋರಾಗಿ ಏಟಾಗಿದೆ ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಆಗ ಅಣ್ಣ ಈಗ ಬರಲ್ಲ ಅಂತ ಹೇಳ್ಬಿಟ್ಟು ಬಿಲ್ಡಪ್ ಕೊಡ್ತಾನೆ ನೋಡು ಅಂತ ಹೇಳಿದಾಗ ಆಗ ವಿಕ್ರಮ್ ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಅಂಗಡಿ ಒಳಗಡೆ ಹೋಗ್ತಾನೆ. ಅದನ್ನು ನೋಡಿದಂಥ ಮುನ್ನ ಹಾಗೆ ಬಾಲಾಗೆ ತುಂಬ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ವಿಶ್ವ ನಾನು ಅದೇ ಕೆಲಸದಲ್ಲಿ ಇದ್ದೀನಿ ಸಾಹೇಬ್ರೆ, ಸಿಗ್ತಾನೆ ಬೇಗ, ಅವನಿಗೆ ಕಾಕಿ ಪವರ್ ಏನು ಅನ್ನೋದು ಗೊತ್ತಿಲ್ಲ, ಮುದುಕ ಆದಮೇಲೆ ಜೈಲಿಂದ ಹೊರಗಡೆ ಬರ್ತಾನೆ ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಅಷ್ಟರಲ್ಲಿ ವೇದ ಅಪ್ಪ ಸ್ಟೇಷನಿಗೆ ಬರ್ತಾರೆ. ಬಂದು ಸರ್ ಅಂತ ಹೇಳ್ತಾರೆ. ಆಗ ವಿಶ್ವ ಒಬ್ಬರೇ ಬಂದ್ರ ವೇದ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಬನ್ನಿ ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಏನು ಬಂದಿದ್ದು ವಿಷಯ ಅಂತ ಹೇಳ್ಬಿಟ್ಟು ಕೇಳಿದಾಗ ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಹಾಗಾಗಿ ಬಂದೆ ಅಂತ ಹೇಳ್ತಾರೆ. ಆಗ ವಿಶ್ವ ಕಂಪ್ಲೇಂಟಾ, ಏನು ಕಂಪ್ಲೇಂಟ್ ಅದು ಅಂತ ಹೇಳ್ಬಿಟ್ಟು ಕೇಳಿದಾಗ ದಸರಾ ಟೈಮ್ನಲ್ಲಿ ನನ್ನ ಅಂಗಡಿಗೆ ಬಂದು ದೊಡ್ಡ ಆರ್ಡರ್ ಕೊಟ್ಟರು, ನಾನು ನನ್ನ ಹತ್ರ ಇರೋ ದುಡ್ಡು ಹಾಗೆ ಸಾಲ ಮಾಡಿ ಐಟಮ್ ತರಿಸಿದೆ, ಆದರೆ ಆ ವ್ಯಕ್ತಿ ಬರಲಿಲ್ಲ, ಫೋನು ಸ್ವಿಚ್ ಆಫ್ ಆಯಿತು, ಆಮೇಲೆ ಗೊತ್ತಾಯಿತು ಯಾರೋ ಹೇಳಿ ಮಾಡಿಸಿರ್ಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳಿದಾಗ ವಿಶ್ವ ಆ ಗೂಂಡ ಇದ್ದಾನಲ್ಲ ವಿಕ್ರಮ, ಅವನ ಮೇಲೆ ಏನಾದರೂ ಅನುಮಾನ ಇದೆಯಾ ಅಂತ ಕೇಳಿದಾಗ ಛೇ ಇಲ್ಲ, ಅವ್ರ ಮೇಲೆ ಅನುಮಾನ ಇಲ್ಲ ಅಂದಾಗ ಸರಿ ಬಂದವನ ಗುರುತು ಅಥವಾ ವಿಸಿಟಿಂಗ್ ಕಾರ್ಡ್ ಏನಾದರೂ ಅಂದಾಗ ಹ್ಞೂ ಇದೆ ಅಂತ ಹೇಳ್ಬಿಟ್ಟು ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ. ಆಗ ವಿಶ್ವ ಆದಷ್ಟು ಬೇಗ ಹುಡುಕ್ಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ತಾನೆ. ಆಗ ಸರಿ ಸರ್ ನಾವಿನ್ನು ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ವೇದ ತಂದೆ ಹೊರಡ್ತಾರೆ. ಹೊರಟ ನಂತರ ವಿಶ್ವ ನಿನ್ನ ಬದಲು ನಿನ್ನ ಮಗಳು ಬಂದಿದ್ರೆ ಚೆನ್ನಾಗಿರೋದು, ಮನೆಗೆ ಬಿಟ್ಟು ಮನಸ್ಸಿಗೂ ಹತ್ರ ಆಗ್ತಿದ್ಲು, ಇರಲಿ ಪರವಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ, ಆದಷ್ಟು ಬೇಗ ಈ ಕೇಸ್ನ ಸಾಲ್ವ್ ಮಾಡಿ ಮನೆಯವ್ರಿಗೆಲ್ಲ ಒಂದೇ ಸಾರಿ ಹತ್ರ ಆಗ್ತೀನಿ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಅಂಗಡಿ ವಿಕ್ರಮು ವೇದ ಅಂಗಡಿ ಒಳಗಡೆ ಬರ್ತಾನೆ. ವೇದ ಅರ್ಶಿನ ಹುಡುಕ್ತಾ ಇರ್ತಾಳೆ. ಆಗ ಏನು ಹುಡುಕ್ತಾ ಇದೆಯಾ ಅಂತ ಕೇಳಿದಾಗ ಅರ್ಶಿನ ಅಂತ ಹೇಳ್ತಾಳೆ. ಆಗ ಕುಂಕುಮ ಹೂವು ಎಲ್ಲ ಹುಡ್ಕೋಬೇಕಾ ವಾಸಿ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಅರ್ಶಿನ ಹಾಕಿದ್ರೆ ಗಾಯ ವಾಸಿ ಆಗುತ್ತೆ ಅದಕ್ಕೆ ಅಂತ ಹೇಳ್ತಾಳೆ. ಅಯ್ಯೋ ನೆನಪಿಗಿರಲಿ ಬಿಡು ಅಂತ ಹೇಳ್ತಾನೆ. ಆಗ ನೆನಪಿಗ ಯಾರಾದರೂ ಗಾಯನ ಉಳಿಸ್ಕೊತಾರ ಅಂತ ಹೇಳ್ತಾನೆ. ಆಗ ಯಾರಾದರೂ ಗಾಯ ಮುಟ್ಟಿದ್ರೆ ಅಯ್ಯೋ ಅಂತ ಹೇಳ್ಬಿಟ್ಟು ಕಿರ್ಚ್ಕೊತಾರೆ, ಆದರೆ ನಾನು ಬೇತಾಳ ಅಂತ ಹೇಳ್ಬಿಟ್ಟು ಕಿರ್ಚ್ಕೊತೀನಿ, ಒಂಥರ ಚೆನ್ನಾಗಿರುತ್ತೆ ಅಂತ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕುಳ್ಳ ಅಲ್ಲಿಗೆ ಬರ್ತಾನೆ. ಬಂದು ಹೇ ಅಂತಂದಾಗ ಯಾರು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ ವಿಕ್ರಮು. ನೆಕ್ಸ್ಟ್ ಕೆಳಗಡೆ ನೋಡಿ ಎಂಥದ ಅಂತ ಹೇಳ್ತಾನೆ. ಆಗ ನಮ್ಮ ಅಕ್ಕಗೆ ತೊಂದರೆ ಕೊಡ್ತೀಯಾ, ಕೋಪ ಬಂದರೆ ಕಾಲರ್ ಹಿಡಿದು ಹೊರಗಡೆ ಹಾಕ್ತೀನಿ ನಿನ್ನ ಅಂತ ಹೇಳ್ತಾನೆ. ಆಗ ಮುನ್ನ ಬಾಲ ನಗ್ತಾ ಇರ್ತಾರೆ. ಆಗ ಯಾರೋ ಅದು ನಗ್ತಾ ಇರೋದು, ಅಣ್ಣ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದಾರೆ, ರೆಸ್ಪೆಕ್ಟ್ ಕೊಡ್ರೋ ಅಂತ ಹೇಳ್ತಾನೆ. ಹಾಗೆ ಬೇತಾಳ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಶಾಪ ಕಂಪ್ಲೇಂಟ್ ಕೊಡೋ ಶಾಪ ಏನಾದರೂ ಇದೆಯಾ? ಆದರೂ ದೇವರ ಕೃಪೆ ಚಂದ ಉಂಟು, ಎಲ್ಲರ ಹೈಟು ಒಂದೇ ಥರ ಇದೆ ಅಂತ ಹೇಳ್ತಾನೆ. ನೆಕ್ಸ್ಟ್ ವೇದ ಅರ್ಶಿನ ತಂದು ಹಚ್ಕೊ ಅಂತ ಹೇಳ್ಬಿಟ್ಟು ಅವನ ಮುಂದೆ ಹಿಡಿತಾಳೆ. ನಾನು ಹಚ್ಕೊಳ್ಳೋದ, ನೀನೇ ಹಚ್ಚು ಅಂತ ಹೇಳ್ಬಿಟ್ಟು ಅಂತಾನೆ. ವೇದ ನಾನು ಯಾಕೆ ಹಚ್ಚಬೇಕು ಅಂತ ಹೇಳಿದಾಗ, ಅಯ್ಯೋ ತುಂಬ ನೋವಾಗ್ತಿದೆ, ನಾ ಕೆಳಗಡೆ ಇಳಿಯೋಕ್ಕೂ ಆಗ್ತಾಯಿಲ್ಲ, ಹಚ್ಚು ಅಂತ ಹೇಳ್ತಾನೆ. ಆಗ ಹಾಗೇನೆ ಟೇಬಲ್ ಹಾಕು ಅಂತ ಹೇಳ್ಬಿಟ್ಟು ಬಾಲಾಗಿ ಹೇಳ್ತಾನೆ. ಟೇಬಲ್ಲ ಅಥವಾ ಏಣಿ ಹಾಕ್ಲಾ ಅಂತ ಹೇಳಿದಾಗ ಟೇಬಲ್ ಹಾಕು ಸದ್ಯಕ್ಕೆ ಅಂತ ಹೇಳ್ತಾನೆ. ನೆಕ್ಸ್ಟು ವೇದ ಟೇಬಲ್ ಮೇಲೆ ಹತ್ತಿ ಅರಿಶಿಣನ ಹಚ್ಚುತ್ತಾಳೆ. ಆಗ ನೋವಾಗ್ತಾ ಇದೆ, ಉಫ್ ಅಂತ ಉರುಬು ಅಂತ ಹೇಳ್ತಾನೆ. ಹಾಗೆ ನಾನು ಸಾಕು ಅನ್ನೋ ತನಕನೂ ನೀನು ಉಫ್ ಅಂತ ಉರುಬ್ತಾನೆ ಇರಬೇಕು ಅಂತ ಹೇಳ್ತಾನೆ. ಆಗ ಉಫ್ ಅಂತ ಉರ್ಪಕ್ಕೆ ವೇದ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.